Report, F I R copy, ಅದರ ಡೀಟೇಲ್ಸು ಮತ್ತು ನಾಮಿನಿ ಯಾರು ಇರ್ತಾರೆ ಅನ್ನೋದೆಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇರ್ತದೆ. ಅದನ್ನು ಹೇಳಿದ್ಮೇಲೆ ಅವ್ರದ್ದೊಂದು ಆಧಾರ್ ಕಾರ್ಡ್ ಆಗಲಿ ಅಥವಾ ಅಷ್ಟೇ. ಅದರಲ್ಲಿ ಯಾವುದೇ ಅಥವಾ ಹೆಚ್ಚಿನ ಡಾಕ್ಯುಮೆಂಟ್ಸ್ಗಳ ಅವಶ್ಯಕತೆ ಇಲ್ಲ. ಎರಡನೇದು, ಪ್ರತಿಯೊಂದಕ್ಕೂ ಸಹಿತ ನೀವು ಎಲ್ಲೂ ಓಡಿ ಹೋಗ್ಬೇಕು ಅಥವಾ ಅಲ್ಲಿ ಹೋಗ್ಬೇಕು, ಈ ಆಫೀಸ್ಗೆ ಹೋಗ್ಬೇಕು, ಆ ಆಫೀಸ್ಗೆ ಹೋಗ್ಬೇಕು ಅನ್ನೋದು ಯಾವುದೇ ತೊಂದರೆಗಳಿಲ್ಲ. ನಮ್ಮ ಬ್ಯಾಂಕಿಗೆ ಬಂದು ಇಲ್ಲಿ ಸಿಬ್ಬಂದಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮುಂದಿಂದೆಲ್ಲ ಇವರೇ ನೋಡ್ಕೊಂಡು ಹೇಳ್ತಾರೆ. ಇನ್ ಕೇಸ್ ಏನಾದರೂ ನಿಮ್ಮ ಕಡೆಯಿಂದ ನಮಗೆ ಅಗತ್ಯ ಬಿದ್ದರೂ ಸಹಿತ ನಾವೇ ನಿಮ್ಮನ್ನು ಕರೆ ಮಾಡಿ ಅದು ಏನು ಬೇಕು ಅಂತ ಕೇಳ್ಕೊಳ್ತೀವಿ ಹೊರತಾಗಿ ಬೇರೆ ಎಲ್ಲೂ ಹೋಗ್ಬಿಟ್ಟು ಏನೋ ನೀವು ಎಲ್ಲ ಅಲೆದಾಡುವಂಥದ್ದು ಯಾವುದೋ ಒಂದು ಪರಿಸ್ಥಿತಿ ಇಲ್ಲ.
Easiest claim.
ಎಲ್ಲ ಆಗೋದು ನಿಮ್ಮ ಬ್ಯಾಂಕ್ ವತಿಯಿಂದ, ನಿಮ್ಮ ಬ್ಯಾಂಕಿನ ಸಿಬ್ಬಂದಿಗಳಿಂದನೇ ಎಲ್ಲ ಮಾಡಿಕೊಡ್ತಾರೆ. ಇದೊಂದು ಎಲ್ಲರ ಗಮನಕ್ಕೂ ಇದೆ. ನೀವು ಸದುಪಯೋಗ ಅಥವಾ ಇದರದ್ದು ಲಾಭಗಳೇನು ಅಂತೇಳಿ ಯಾವುದೇ ಒಂದು ಈಗ ಅವರು ಫ್ಯಾಮಿಲಿ ಎಲ್ಲ ಅದು ಒಬ್ಬರು ಮೆಂಬರ್ನ ಕಳ್ಕೊಂಡಿದ್ದಾರೆ. ಇದನ್ನ ಪ್ರಚಾರಕ್ಕೆ ಅಂತ ಹೇಳ್ತಾ ಇಲ್ಲ ನಾನು, ಅವರ ಪರವಾಗಿ ಅವ್ರ ಕ್ಷಮೆ ಕೇಳಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ತಿಳಿ ಆಗ್ಬೇಕು, ಇದು ಗೊತ್ತಾಗ್ಬೇಕು ಏನಿದೆ ಏನಿಲ್ಲ. ನಾವೊಂದು ಇನ್ಶೂರೆನ್ಸ್ ಅಂದ ತಕ್ಷಣ ನಾವು ಈ ನೆಗ್ಲೆಕ್ಟ್, ನಾವು ಅದನ್ನ ಬಹಳ ದೃಷ್ಟಿಯಿಂದ ನೋಡ್ತೀವಿ, ಏ ಯಾವನ್ ಮಾಡ್ತಾನೆ, ಯಾಕೆ ಮಾಡ್ತೀವಿ ಅಂತ ಹೇಳಿ. ಬಟ್ ಹಾರ್ಡ್ಲಿ ಒಂದು ಮುನ್ನೂರು ಐದುನೂರು ರೂಪಾಯಿಗೋಸ್ಕರ ನಾವು ಎಷ್ಟೊಂದೆಲ್ಲ ಕಷ್ಟಪಡ್ತಿರ್ತೀವಿ. ಯಾವತ್ತೋ ಒಂದಿನ ಅನ್ಫೋರ್ಸಿನ್ ಈ ರೀತಿ ಒಂದು ಇನ್ಸಿಡೆಂಟ್ ಆದಾಗ ಫ್ಯಾಮಿಲಿಯವರಿಗೆ ಒಂದು ಬ್ಯಾಕಪ್ ಆಗುತ್ತೆ. ಆ್ಯಂಡ್ ನಮ್ಮ ಪ್ರಧಾನಮಂತ್ರಿ ಅವ್ರದ್ದೇ ಇದಾವೆ, ಎರಡು ಇದಾವೆ ನಮ್ಮ P M J J Y S B ಅಂತ ಹೇಳ್ಬಿಟ್ಟು. ಅದರಲ್ಲೂ ಸಹಿತ ಎಷ್ಟು, ಇಪ್ಪತ್ತು ರೂಪಾಯಿ ಮತ್ತು ನಾನ್ನೂರು ರೂಪಾಯಿ. ಎನಿ ಡೆತ್, ಯಾವುದೇ ಒಂದು ಕಾರಣದಿಂದ ಸಹಿತ ಸಾವು ಸಂಭವಿಸಿದ್ರು ಸಹಿತ ಎರಡು ಲಕ್ಷ ರೂಪಾಯಿ. ಇನ್ ಕೇಸ್ ನಮ್ಮ ಆಕ್ಸಿಡೆಂಟಲ್ಲಿ ಯಾವುದೇ ಒಂದು ಇನ್ಸಿಡೆಂಟ್ ಆದರೂ ಸಹಿತ ಅದಕ್ಕೂ ಸಹಿತ ಇಪ್ಪತ್ತು ರೂಪಾಯಿಗೆ ಎರಡು ಲಕ್ಷ ರೂಪಾಯಿ. ಇದು ಯಾವುದಂದ್ರೆ ನಾವು ಹಣಕ್ಕೆ ಮತ್ತು ಈ ನಾವು ಮಾಡುವಂಥ ಪ್ರೀಮಿಯಮ್ಗೆ ಯಾವುದು ಕಂಪೇರ್ ಮಾಡಬಾರ್ದು, ಯಾಕಂದ್ರೆ ಅದರ ವ್ಯಾಲ್ಯೂ ಭಾಳ ಇದೆ. ಇದೇನಂದರೆ ಸಾರ್ವಜನಿಕರ ಗಮನಕ್ಕೆ ಬರಬೇಕು, ಸೊ that ಎಲ್ಲರೂ ಅದನ್ನು ಏನಂತಾರೆ, ಹೌದು ಒಪ್ಕೋಬೇಕು. ಯಾಕಂದ್ರೆ ಇದೇನು ಮಾಡ್ತಾ ಇದ್ರೆ, ಯಾಕೆ ಮಾಡ್ತಾರೆ, ನಮ್ಮ ಭವಿಷ್ಯಕ್ಕೋಸ್ಕರ ಮಾಡ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ. ನಾಳೆ ಏನೇ ಆದರೂ ಸಹಿತ, ಏನೇ ಇದ್ರೂ ಸಹಿತ ಎಸ್ ಸಮಥಿಂಗ್ is there, ಏನೋ ಒಂದು ಇದೆ ನಮ್ಮ ಒಂದು ಬ್ಯಾಕಪ್ಪಲ್ಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನೊಂದು ಎಲ್ರಿಗೂ ತಿಳಿಲಿ ಅಂತ ಹೇಳ್ಬಿಟ್ಟು ಈ ಒಂದು ಚಿಕ್ಕ ಒಂದು ಕಾರ್ಯಕ್ರಮ ಅಂತ ಮಾಡಿದ್ದೀವಿ. ಇದನ್ನು ಪಾಪ ಅವ್ರ ಮನಸ್ಸಿಗಾಗಲಿ ನಿಮ್ಮ ಫ್ಯಾಮಿಲಿಗಾಗಲಿ ಯಾವುದೇ ನೋವು ಕೊಡಬೇಕು ಅಂತಲ್ಲ, ಇಷ್ಟೇ ನನ್ನ ಮಾತು.
ಅಲ್ಲ ಸರ್, ಕ್ಲೇಮ್ ಮಾಡೋಕ್ರೆ ಏನೇನು ಮಾಡ್ಬೇಕು? ರಿಕ್ವೈರ್ಡ್ ಏನು ಕೊಡ್ಬೇಕು?
ಏನಿಲ್ಲ, ಹೇಳಿದ್ನಲ್ಲ ಈಗ ಇದರಲ್ಲಿ ಒಂದು ಬಹಳ ಸುಲಭ. ಇವೆಲ್ಲ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಈ ಇನ್ಶೂರೆನ್ಸ್ ಏನಿದೆ ಅಕೌಂಟಿಂದ ನಿಮ್ಮ ಎಸ್ ಬಿ ಸೇವಿಂಗ್ಸ್ ಅಕೌಂಟ್, ನಿಮ್ಮ ಉಳಿತಾಯ ಖಾತೆಯಿಂದ ಡೆಬಿಟ್ ಆಗೋದ್ರಿಂದ ನಾಳೆ ಏನೇ ಆದರೂ ಸಹಿತ ನೀವು ಬಂದು ನಮ್ಮ ಬ್ಯಾಂಕಿಗೆ ಅಪ್ರೋಚ್ ಆದರೆ ಸಾಕು, ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳೇ ಮಿಕ್ಕಿದ್ದೆಲ್ಲ ನೋಡ್ಕೊಳ್ತಾರೆ. ನಿಮ್ಮ ಒಂದು ಮಿನಿಮಮ್ ಏನಂತೀರ ಅದಾದಂಥ ಆಕ್ಸಿಡೆಂಟ್ ಆದಂಥ
ಸ್ನೇಕ್ ಬೈಟ್ ಆಗ್ಬೋದು, ಎಲೆಕ್ಟ್ರಿಕ್ ಆಕ್ಸಿಡೆಂಟ್ ಆಗ್ಬೋದು, ಏನೇ ಅವರು ಇಲ್ಲ ಮಟ್ಟಿಗೆ ನಾಮಿನಿಗೆ ನೂರೈವತ್ತು ಕಟ್ಟಿದ್ರೆ ಐದು ಲಕ್ಷ ಹೋಗುತ್ತೆ.
ಕ್ಯಾಮ್ರಾನು ಸಿಗಲಿಲ್ಲ ನಮ್ಗೆ.
ಈಗ ಇವ್ರ ಕೇಸಲ್ಲಿ ಇವ್ರ ಹಸ್ಬೆಂಡು ಅನ್ಫೋರ್ಸಿನ್ ಇವೆಂಟ್ಗೆ ಈಗ ಅವರಿಗೆ ಐದು ಲಕ್ಷ ಕ್ಲೇಮ್ ಆಗಿದೆ. ಆ, ವರ್ಷ ವರ್ಷ ಆಟೋ ಡೆಬಿಟ್ ಆಗುತ್ತೆ. ಇದೊಂದು ಸದಾವಕಾಶ ನೀವು ಉಪಯೋಗಿಸ್ಕೋಬೋದು. ಮೂರು ಮುನ್ನೂರು ರೂಪಾಯಿ ಕಟ್ಟಿದ್ರೆ ಹತ್ತು ಲಕ್ಷ ಕವರೇಜ್ ಇದೆ.
ಮುಂದಿನ ದಿನಗಳಲ್ಲಿ ಆರು ಲಕ್ಷ ಕವರೇಜ್, ಆರು ಆರುನೂರು ರೂಪಾಯಿಗೆ ಎರಡು ಇಪ್ಪತ್ತು ಲಕ್ಷ ಕವರೇಜು ಬರ್ತದೆ. ಅದನ್ನು ಬಂದಾಗ ಇನ್ಫಾರ್ಮ್ ಮಾಡ್ತೇವೆ.
ಈ ಅಕೌಂಟ್ಲಿಂದ ಟ್ರಾನ್ಸ್ಫರ್ ಆಗ್ತದೆ ಸರ್.
ಅಕೌಂಟ್ಲಿಂದ ಒಂದ್ಸರಿ ನೀವು ಮಾಡಿದರೆ ಎವ್ರಿ
ನಾವು ಕಟ್ಟಿದ
ಪ್ರತಿ ವರ್ಷ ಅಕೌಂಟ್ಲಿಂದಲೇ
ಇಯರ್
ಎನಿ ಇಯರ್
ಕಟ್ ಆಗ್ತಿರ್ತದೆ.
ಎವ್ರಿ ಇಯರ್ ಆ ದಿನ ಅಥವಾ ಆ ತಿಂಗಳ ಫಸ್ಟ್ಗೆ ಅಕೌಂಟಿಗೆ ಕಟ್ಟಾಗತ್ತೆ.
ಅಕೌಂಟಿಂದ ಅದು ತಾನೇ ಆಟೋಮೆಟಿಕ್.
ಇದನ್ನು ಇದರ ಸದುಪಯೋಗನ ಎಲ್ಲರೂ ಪಡ್ಕೊಳ್ಬೇಕಾಗಿ.